ಹ, ಹ. ನಾನು ಬಯಸಿದಂತೆ ಬೀಸಿದ ಬಲೆಗೆ ಹಾರುವ ಪಕ್ಷಿ ಪ್ರೇಮ ಪಾಶಕ್ಕೆ ಬಿದ್ದು ಒದ್ದಾಡಿತು. ಅವಳು ತಿಳಿದ್ರು ಹಾಗೆ ನನ್ನ ಹೃದಯ ಗೆದ್ದ ರಾಣಿ ಎಂದು ಅವಳು ತಿಳಿದಿದ್ದರೆ ಕೊನೆಗೆ ತೋರಿಸುವೆ ಅವಳಿಗೆ ಒಂದು ಮರಣದ ದಾರಿ. ಕವಿತಾ ಡಾರ್ಲಿಂಗ್, ಕವಿತಾ.
ತೆಗೆದುಕೊಳ್ಳಿ. ನೀವು ಹೇಳಿದ ಮಾತಿನಂತೆ ಐವತ್ತು ಸಾವಿರ ಹಣನ ಈ ಬ್ಯಾಂಕ್ನಲ್ಲಿ ತುಂಬಿದ್ದೇನೆ. ಅಂದಹಾಗೆ ಈಗಲಾದರೂ ನಾವು ಎಲ್ಲಿಯಾದರೂ ದೂರ ಹೋಗಿ ಹಾಯಾಗಿ ಇರೋಣ ಬನ್ನಿ.
ಕವಿತಾ, ನೀನು ಮಾಡಬೇಕಿರುವ ಕೆಲಸ ಇನ್ನೂ ಇದೆ. ನೀನು ಮಾಡಿರೋ ಉಪಕಾರಕ್ಕೆ ತುಂಬಾ thanks.
ಇದರಲ್ಲಿ thanks ಯಾಕೆ ಬಂತು? ನನ್ನ ಮನಗೆದ್ದ ರಾಜ ನೀವು. ಹೊರಗಿನ ಪ್ರಪಂಚವನ್ನು ಗೊತ್ತಿಲ್ಲದ ನನಗೆ ಹೊರಗಿನ ಸೌಂದರ್ಯವನ್ನು ತೋರಿಸಿದ ನನ್ನ ಮನದರಸ ಅಂದಮೇಲೆ ಇದು ನನ್ನ ಕರ್ತವ್ಯ ಅಲ್ವೇ?
ಕವಿತಾ, ಬೇಟೆಗಾರನ ಬಾಣಕ್ಕೆ ತುತ್ತಾಗುವ ಮುಂಚೆ ತಾಪತ್ರೆಯಿಂದ ಕಾಪಾಡುವುದೇ ನನ್ನ ಗುರಿ. ಕವಿತಾ, ಗಿಣಿ ಪಂಜರದ ಸೆರೆವಾಸಿಯಾದರೆ ಹೊರಬಿಸಿಲಿನ ಸೌಂದರ್ಯ ನೋಡಬೇಕಲ್ಲ. ಇರ್ಲಿ ಕವಿತಾ, ನಾನು ಹೋಗಿ ಬರುವವರೆಗೂ ನೀನು ನಿನ್ನ ಬಟ್ಟೆ ಬರಿ ಎಲ್ಲ ರೆಡಿ ಮಾಡಿಕೊಂಡಿಟ್ಟುಕೋ.
ನಿಲ್ಲಿ ನನ್ನ ರಾಜ, ತುಂಬಾ ಬೇಸರವಾಗಿದೆ. ಹೋಗೋದಕ್ಕಿಂತ ಮುಂಚೆ ಒಂದು ಹಾಡು ಹಾಡಿ ಹೋಗಿ.
ಆಯ್ತು ಚಿನ್ನ, ನೀನು ಹೇಳ್ತಿರುವಾಗ ನಾನೇಕೆ ಬೇಡ ಅನ್ನಲಿ?
ಆಯ್ತು.
ನನ್ನಲ್ಲಿ ನಾನು, ನಿನ್ನಲ್ಲಿ ನೀನು ಪೂರೈಸುವ ಬಯಕೆ. ಹುಣ್ಣಿಮೆ ಹಾರ ಮಳೆಯಲ್ಲಿ ನಿಂತು ಪೂರೈಸುವ ಬಯಕೆ. ಸಾಗರ ಭೂಮಿ ತುದಿಯಾಗಿದೆ, ಬಯಸುವ ಚುಂಬನವು ನನದಾಗಿದೆ. ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ, ಯಾಮಿನಿ ಜಾಮದಲ್ಲಿ ಕಾಮನ ಧ್ಯಾನದಲ್ಲಿ ನಾಳೆ ಪ್ರೇಮ ಎಂದು ಪ್ರೇಮ.
ಏ ಧನರಾಜ್, ನನ್ನ ನಡೆಯಲೇ ನಿನ್ನ ಕಪಟ ನಾಟಕವನ್ನು. ಏ ನಿರ್ಲಜ್ಜೆ ಹೆಣ್ಣೆ, ನಿನ್ನನ್ನು ಸತಿ ಸಾವಿತ್ರಿ ಎಂದು ನಾನು ನಂಬಿದ್ದೆ. ಆದರೆ ನನಗೆ ಮೋಸ ಮಾಡಲೇ ಹೊಲಸು ಹೆಣ್ಣೆ. ಗೆಳೆಯನೆಂದು ಸಲಗೆಯಿಂದ ಮನೆಗೆ ಕರೆದರೆ ನನ್ನ ಬಾಳಿಗೆ ಬೆಂಕಿ ಇಟ್ಟ ನೀನು ಮಿತ್ರ.
ಮಿಸ್ಟರ್ ಸತೀಶ್, ನಾನೇನಾದ್ರೂ ನಿನ್ನನ್ನು ನಂಬಿದ್ರೆ ಕಾಲಿನಲ್ಲಿ ಚಪ್ಪಲಿ ಇಲ್ಲದೆ ಬೀದಿ ಬೀದಿ ತಿರುಗಬೇಕಾಗಿತ್ತು. ಒಂದು ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳದೆ ಇರೋ ನೀನು ಹೆಂಡತಿ ಏನಾದಳು ಎಂದು ಯೋಚಿಸಿದೀಯಾ? ಅದಕ್ಕೆ ಅದಕ್ಕೆ ನಾ ಈ ಕೆಲಸ ಮಾಡಿದೆ.
ಕಾಮ ತುಂಬಿದ ಪಿಶಾಚಿ, ನಿನಗಿಷ್ಟೊಂದು ಕಾಮದಾಹ ಇದೆ ಎಂದು ನನಗೆ ಮೊದಲೇ ಗೊತ್ತಿದ್ದರೆ ಆವತ್ತೇ ನಾನು ನಿನ್ನ ಕುತ್ತಿಗೆ ಕೊಲ್ಲೇ ಬಿಡುತ್ತಿದ್ದೆ. ಗಂಡನಿದ್ದರು ಮಿಂಡನ ಜೊತೆ ಚಕ್ಕಂದು ಹೊಡೆಯಲು ಮನಸ್ಸಾದರೆ ಹೇಗೆ ಬಂತೆ ಹೊಲಸು ಹೆಣ್ಣೆ.
ಗಂಡನಿಂದ ಸಿಗಲಾರದ ಸುಖ ಮಿಂಡನಿಂದ ಸಿಕ್ಕಿತು. ಅದು ಅಲ್ಲದೆ ಕಾಮದ ಕಿಡಿಗಳು ನನ್ನ ಎದೆಯಲ್ಲಿ ಮುಚ್ಚಿಡಲಿಕ್ಕೆ ನನ್ನಿಂದ ಆಗ್ಲಿಲ್ಲ. ಹಾಗಾಗಿ ಬೇರೆಯವರ ಸಂಘ ಮಾಡಿದೆ.
ಥೂ ಕಾಮಿನಿ, ಕಾಮದ ಇದೆ ಎಂದು ನನಗೆ ಮೊದಲೇ ಗೊತ್ತಿದ್ದರೆ ನಾನು ಎಲ್ಲವ ಕೆಲಸವನ್ನು ಬಿಟ್ಟು ಈ ನಿನ್ನ ಕಾಮದ ಎಳಿಸಿದ್ದೆ ಪಾಪಿ.
ಸತೀಶ್, ಸುಮ್ಮನೆ ಕಿರುಚಬೇಡ. ಮೊದಲ್ ನೀ ಬೇಕಾದರೆ ನೀನು ನಮ್ಮ ಜೊತೆ ಹೊಂದಿಕೊಂಡು ಹೋಗು. ಯಾಕಂದರೆ ಮೊದಲೇ ನೀನು ಒಂದು ಹೆಣ್ಣಿನ ದಾಹ ತೀರಿಸಿದ ಗಂಡು.
ಏ ಧನರಾಜ್, ನೀನು ಒಬ್ಬನೇ ತಂದೆಗೆ ಹುಟ್ಟಿದ ಮಗನೇ ಅಲ್ಲ. ಪರರ ಹೆಂಡತಿ ಅಂದರೆ ತಾಯಿ ಎಂದು ಪೂಜಿಸುವ ಈ ಭಾರತ ಭೂಮಿಯಲ್ಲಿ ನಿನ್ನಂತ ಕೆಟ್ಟ ಹುಳ ಇರಬಾರ್ದು. ಹ್ಮ್ ನಿನ್ನ ಪ್ರಾಣ ನನ್ನ ಕೈಯಿಂದ.
ನನ್ನ ಪ್ರಾಣ ನಿನ್ನ ಕೈಯಿಂದ. ಲೋಫರ್, ನೀನು ನಿನ್ನ ಹೆಂಡತಿಗೆ ಸುಖ ಕೊಟ್ಟಿದ್ದರೆ ನನ್ನಂತ ಗಂಡಸರಿಗೆ ಏಕೆ ಬೆನ್ನು ಹತ್ತುತ್ತಿದ್ದಳು ನಿನ್ನ ಹೆಂಡತಿ?
ಲೇ ಲೋಪರ್ ಸುಳ್ಳೇ ಮಗನೇ, ನನ್ನ ಗಂಡಸ್ತನಕ್ಕೆ ಸವಾಲ ಹಾಕುವ ನೀನು ನಿನ್ನ ಅಕ್ಕ ತಂಗಿಯರನ್ನು ತಂದ ಕೊಡು ನನ್ನ ಕಾಮದಾಟಕ್ಕೆ. ಆವಾಗ ತೋರಿಸುವೆ ನನ್ನ ಗಂಡಸ್ತನ. ಆದರೆ ನಿನ್ನ ಹಾಗೆ ನಾನು ಮತ್ತೊಬ್ಬರ ಮುಸುರಿಗೆ ಬಾಯಿ ಹಾಕುವ ನಾನಲ್ಲ. ಹ್ಮ್
ನೀನು ಮೂರ್ಖನಲ್ಲ. ನಿನ್ನಲ್ಲಿ ಒಳ್ಳೆ ಗುಣವಿದ್ದರೆ ನ್ಯಾಯದಿಂದ ಬದುಕುತ್ತಿರುವ ನಿನ್ನ ಅಣ್ಣನಿಗೆ ಮನೆಯಿಂದ ಏಕೆ ಹೊರಗೆ ಹಾಕುತ್ತಿದ್ದೆ? ಅಷ್ಟೇ ಏಕೆ ಹೆತ್ತ ನಿನ್ನ ತಂದೆಗೆ ನಾಯಿಗಿಂತ ಕಡೆಯಾಗಿ ಏಕೆ ಕಾಣುತ್ತಿದ್ದೆ? ಅದು ಇವಳ ಸೌಂದರ್ಯ. ಮೊದಲ ಬಾರಿಗೆ ನಾನು ನಿಮ್ಮ ಮನೆಗೆ ಬಂದು ನೋಡಿದಾಗ ನೀರು ಬಿಟ್ಟು ಮೀನಿನ ಹಾಗೆ ಒದ್ದಾಡುತ್ತಿದ್ದಳು ನಿನ್ನ ಹೆಂಡತಿ. ಕಾಮನ ಕಾಮ ಎಂಬ ಸೂತ್ರಕ್ಕೆ ನೇತಾಡುತ್ತಿದ್ದಳು. ಆ ಮೀನಿಗೆ ಗಾಳ ಹಾಕಿ ಹಿಡಿದೆ ನಾನು.
ಧನರಾಜ್, ಇವನ ಜೊತೆ ಏನ್ ಮಾತಾಡೋದು? ಬನ್ನಿ, ನಾವಿಬ್ರು ಹೋಗೋಣ.
ಲೇ, ನಿಮ್ಮಂತ ಸುಳ್ಳೆಯ ಮಕ್ಕಳ ಮಾತು ಕೇಳಿ ನನ್ನ ಅಣ್ಣ ಮತ್ತು ನನ್ನ ತಂದೆಯನ್ನು ಮನೆಯಿಂದ ಹೊರಗೆ ಹಾಕಿದೆ. ಈ ಹಾದರ ರಂಡಿ ಮಾತು ಕೇಳಿ ಒಡ ಹುಟ್ಟಿದ ನನ್ನ ಅಣ್ಣ ಮತ್ತು ನನ್ನ ತಂಗಿಯನ್ನು ಹೊರಗೆ ಹಾಕಿದೆ. ಲೇ ನೀಚ ಹೆಣ್ಣೆ, ಹೊರಟು ಹೋಗುವ ನಿನ್ನ ಮಿಂಡನ ಜೊತೆ. ಆದರೆ ನನ್ನ ಐವತ್ತು ಸಾವಿರ ಹಣವನ್ನು ಕೊಟ್ಟು ಹೊರಟು ಹೋಗು.
ಐವತ್ತು ಸಾವಿರ ಕವಿತಾ, ಅದು ಇವನಿಗೆಂದು ಸಾಧ್ಯವಿಲ್ಲ. ಬೇಕಾದರೆ ಕಿತ್ತಿ ಬಿಸಾಕು ನಿನ್ನ ಕೊರಳಲ್ಲಿಯ ತಾಳಿಯನ್ನು ಇವನ ಮುಖದ ಮೇಲೆ.
ತಾನೇ ಆಯ್ತು.
ತಾಳಿ ಅದು.
ಕವಿತಾ, ಏಕೆ ಯೋಚಿಸುತ್ತಿರುವೆ? ಪ್ರೇಮದ ತಾಳಿಯಾಗಿ ನಾನಿರುವಾಗ ಈ ತಾಳಿ ಏಕೆ ಬೇಕು? ಕಿತ್ತಿ ಬಿಸಾಕು ಅವನ ಮುಖದ ಮೇಲೆ.
ಹಾಗಾದ್ರೆ ತೆಗೆದುಕೋ ನೀ ಕಟ್ಟಿದ ತಾಳಿಯನ್ನು.
ವೆರಿ ಗುಡ್, ಈಗ ನೀನು ನಿಜವಾದ ಸೂಳೆ. ಮನ ಬಂದಂತೆ ತೀರಿಸಿಕೋ ನಿನ್ನ ಕಾಮದ ಹಾವನ್ನು. ಏಕೆಂದರೆ ಈ ತಾಳಿ ನಿನ್ನ ಕೊರಳಲ್ಲಿದ್ದರೆ ಕಾಮದಾಟ ಕರೆಯುವ ಜನ ಕಡಿಮೆ ಈ ಸಮಾಜದಲ್ಲಿ. ಇದೇ ತಾಳಿ ನಿನ್ನ ಕೊರಳಲ್ಲಿ ಇಲ್ಲದಿದ್ದರೆ ಎಷ್ಟೋ ಜನ ತನ್ನ ಕಾಮದಾಟಕ್ಕೆ ಕರೆಯುತ್ತಿದ್ದಾರೆ. ಹ್ಮ್ ಹೊರಟು ಹೋಗುವ ನಿನ್ನ ಮಿಂಡನ ಜೊತೆ. ಆದರೆ ನನ್ನ ಹಣವನ್ನು ಕೊಟ್ಟು.
ಸತೀಶ್, ಸುಮ್ಮನೆ ಹಣ ಹಣವೆಂದು ಹೆಣವಾಗಿ ಬೀಳಬೇಡ. ತೊಲಗು ಮೊದಲು ಇಲ್ಲಿಂದ.
ಲೇ ಧನರಾಜ್, ನಿಮ್ಮ ಬೆದರಿಕೆ ಹೆದರುವ ಮನುಷ್ಯ ನಾನಲ್ಲ. ಲೇ ಮಗನ, ನನ್ನ ಪ್ರಾಣ ನನ್ನ ಕೈಯಿಂದ. ಅಯ್ಯೋ ಕವಿತಾ, ಕವಿತಾ,
ಆ
ಮೋಸವಾಯಿತು. ಲೇ ಹಾದರದ ಹೆಣ್ಣೆ, ಗಂಡನೋಸ್ಕರ ಮಿಂಡನೋಸ್ಕರ ಗಂಡನ ಕೊಲೆ ಮಾಡಿದೀಯ.
ಕವಿತಾ, ಎಂತ ಕೆಲಸ ಮಾಡಿದೆ?
ಧನರಾಜ್, ನನಗೇನು ತೋಚದೆ ನಾನು ಹಾಗೆ ಮಾಡಿಬಿಟ್ಟೆ. ಈಗ ಮುಂದೆ ಹೀಗೆ?
ಓ ಮೈ ಗಾಡ್, ಸತ್ಯ ಹೋದನಲ್ಲ.
ಹ? ಇಲ್ಲ ನೋಡಿ, ನನ್ ಗತಿ ಹೇಗೆ? ನೀವಾದ್ರೂ ನನ್ನ ಕೈ ಬಿಡಬೇಡಿ ಧನರಾಜ್.
ಮೊದಲು ಇಲ್ಲಿಂದ ಕಾಲು ಕೀಳಬೇಕು, ಆಮೇಲೆ ಮುಂದಿನ ವಿಚಾರ.
ಇಲ್ಲ, ನಾನು ಎಲ್ಲಿಗೆ ಹೋಗ್ಲಿ, ಏನ್ ಮಾಡ್ಲಿ, ನನ್ ಗತಿ ಏನು?
ಕವಿತಾ, ನಾನು ಹೇಳಿದಷ್ಟು ಮಾಡು. ಗಂಡನ ಕೊಂದ ರಂಡಿ ಅನ್ನಿಸಿಕೊಳ್ಳುವುದಕ್ಕಿಂತ ಈ ಕೊಲೆ ರಮೇಶನ ತಲೆ ಮೇಲೆ ಹಾಕಿ ಪಾರಾದ್ರಾಯಿತು.
ಇಲ್ಲ,
ಪೊಲೀಸರು ಬಂದು ಕೇಳಿದರೆ ಹೀಗೆ ಹೇಳಬೇಕು, ಹಾಗೆ ನೀನು ನಂಬಿಕೆ ಬರೋ ತರ ಇಲ್ಲೇ ನಿಂತು ಹೇಳಬೇಕು.
ನೀವು ಇಲ್ಲಿ ನನ್ ಬಿಟ್ಟು ಹೋಗ್ಬೇಡಿ ಧನರಾಜ್.
ಕವಿತಾ, ಹೆದರಬೇಡ, ನಾನಿರುತ್ತೇನೆ. ನೋಡು, ಪೊಲೀಸರು ಬಂದು ಕೇಳಿದರೆ ಹಣದ ಜಗಳದಲ್ಲಿ ಆಸ್ತಿ ಬೇಕಂತ ಜಗಳ ತೆಗೆದು ರಮೇಶನ ಕೊಲೆ ಮಾಡಿದಂತ ಹೇಳು. ನಾನಿನ್ನು ಬರ್ಲೆ?
ನಾನೇನ್ ಮಾಡ್ಲಿ? ಹೇಗಾದ್ರೂ ಮಾಡಿ ಯಾವ್ದಾದ್ರೂ ಒಂದು ಉಪಾಯ ಮಾಡ್ಲೇಬೇಕು. ಏನು ಅಂದ್ರೆ ನನ್ನ ಕಣ್ಣು ನೋಡಿ, ನನ್ನ ಗಂಡ ನನ್ನ ಗಂಡನ ಕೊಲೆ ನನ್ನ ಕಣ್ಣೆದುರಿನಲ್ಲಿ ನಡೆಯಿತು ಸಾಹೇಬ್ರೆ.
ಫೋರ್ ಟ್ವೆಂಟಿ, ಈ ಹಣವನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿ. ಕವಿತಾ ಎಂದರೆ ನೀವೇ ತಾನೇ?
ಹಾ ಹೌದು ಸರ್, ನಾನೇ.
ಇದೆಲ್ಲ ಹೇಗೆ ನಡೀತಮ್ಮ?
ಅದು ಹಾ ನೋಡಿ, ನಾನು ಮತ್ತೆ ನಮ್ಮ ಯಜಮಾನ್ರು ಊಟ ಮಾಡೋಣ ಅಂತ ಒಳಗಡೆ ಹೊರಟಿದ್ವಿ. ಅಷ್ಟರಲ್ಲಿ ಆ ರಮೇಶ ಬಂದು ಹಿಂದಿನಿಂದ ಕೋಲಿನಿಂದ ಹೊಡೆದು ನನ್ನ ಗಂಡನನ್ನು ಸಾಯಿಸಿಬಿಟ್ಟ.
ಕವಿತಾ, ನೀವು ಏನ್ ಹೇಳ್ಬೇಕಾದ್ರೂ ಪೊಲೀಸ್ ಸ್ಟೇಷನ್ಗೆ ಬನ್ನಿ, ಅಲ್ಲಿ ಹೇಳಿ.
ಅವರು ಈಗ ಸವಿತಾಳನ್ನು ಕರೆದುಕೊಂಡು ಹೋಗಿದ್ದಾರೆ ಸರ್.
ಅಳ್ಬೇಡಮ್ಮ, ಅಳ್ಬೇಡ. ಅವನು ಎಲ್ಲಿದ್ದರೂ ಸರಿ, ಅವನನ್ನು ಒದ್ದು ಎಳೆದುಕೊಂಡು ಬರುತ್ತೇನೆ. ಫೋರ್ ಟ್ವೆಂಟಿ, ಈ ಹಣವನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿ. ನಾನು ಹೊರಡುತ್ತೇನಮ್ಮ.
ಆಯ್ತು ಸರ್.